ಕೊಟ್ಟಿದ್ದೀವಿ, ತುಂಬಾ ಸಂತೋಷ. ಇದುವರೆಗೂ ನಡೆದ ಎಲ್ಲಾ ಒಂದು ಕಾರ್ಯಕ್ರಮ ಬಹಳ ಖುಷಿ ಖುಷಿಯಾಗಿ ಎಲ್ಲಾ ಒಬ್ಬ ನಿರ್ಮಾಪಕರನ್ನ ಒಟ್ಟುಗೂಡಿಸಿದಂತ ನಮ್ಮ ರಾಜೇಶ್ ಬ್ರಹ್ಮ ಅವರಿಗೆ ಮೊದಲನೇದಾಗಿ ನಾವು ಧನ್ಯವಾದನ ತಲುಪಿಸಬೇಕು. ಈ ತರ ಒಂದು ಸಂದರ್ಭಗಳು ಸಿಗೋದೇ ಇಲ್ಲ. ನಾವು ಎಲ್ಲೆಲ್ಲೂ ಬರ್ತೀವಿ, ಯಾರ್ಯಾರು ಪ್ರೊಡ್ಯೂಸ್ ಮಾಡ್ತೀವಿ, ಯಾರು ಪ್ರೊಡ್ಯೂಸರ್ ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಈ ಒಂದು ಕ್ರಿಕೆಟ್ ನ ಯೋಚನೆ, ಪ್ರೊಡ್ಯೂಸರ್ಗಳಿಗೋಸ್ಕರ ಒಂದು ಕ್ರಿಕೆಟ್ ನ ಆಯೋಜನೆ ಮಾಡಿರ್ತಕ್ಕಂಥ ರಾಜೇಶ್ ಬ್ರಹ್ಮ ಅವರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಅದೇ ರೀತಿಯಾಗಿ ನೀವೆಲ್ಲರೂ ಇಷ್ಟು ಸ್ಪೋರ್ಟ್ ಪ್ರೊಡ್ಯೂಸರ್ಗಳು ಇಷ್ಟು ಸ್ಪೋರ್ಟಿವ್ ಆಗಿದ್ದೀರಾ ಅನ್ನೋದು ಈಗ ನೋಡಿ ಬಹಳ ಖುಷಿ ಆಗ್ತಾ ಇದೆ. ನನಗೆ ವಯಸ್ಸಾಗಿದೆ, ಸೀನಿಯರ್ ಅಂತ ಹೇಳ್ತಾರೆ, but age is only a number, <laughs> age is only a number. I still I am young and energetic. ನಮ್ಮನ್ನ ಸೆಲೆಕ್ಟ್ ಮಾಡ್ಕೊಂಡಿಲ್ಲ ಅವ್ರಿಗೆ, ಭದ್ರ ಅವ್ರಿಗೆ ತುಂಬಾ thanks ಹೇಳ್ತೀನಿ. ಇದುವರೆಗೂ ನಡ್ಸ್ಕೊಟ್ಟಂತ ನಮ್ಮ ಕುಣಿಗಲ್ ಮಂಜು ಅವರು ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನ ನೀಟಾಗಿ ಮಾಡ್ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದ ತಿಳಿಸ್ಬೇಕು. ಅವರ ಟೀಮ್ ಎಲ್ಲರೂ ನೀಟಾಗಿ ಆ ಪಿಕ್ಚರ್ ಗಳನ್ನ ಹಾಕೊಂಡು, ಕೆಲವೊಂದು ಹೆಸರುಗಳು ಅದಲು ಬದಲಾಗಿತ್ತು, ಅದೇನೋ ನಮ್ಗೆ ಗೊತ್ತಿಲ್ಲ, ಆದ್ರೂ ಮಾಡಿದ್ದಾರೆ. ಇದುವರೆಗೂ ತುಂಬಾ ಅಚ್ಚುಕಟ್ಟಾಗಿ ನೀವೆಲ್ಲರೂ ಸಹಕರಿಸಿದ್ದೀರಾ. ಈ ಮಧ್ಯಾಹ್ನದ ಊಟವನ್ನು ಕೊಟ್ಟವರಿಗೂ ಧನ್ಯವಾದವನ್ನು ತಲುಪಿಸ್ತೀವಿ. ಅವ್ರಿಗೂ ತುಂಬಾ ಧನ್ಯವಾದ. ಒಳ್ಳೆ ಬಿರಿಯಾನಿ ಊಟವನ್ನು ಹಾಕಿದ್ದೀರಾ, ಬಹಳ ಖುಷಿ. ಯಾರು? ಮತ್ತೆ ನಾಡಿದ್ದು ಫುಲ್ ಆಗಿ ಅವರು ದಿಗಂತ್ ಹೀರೋ ರಾಹುಲ್, ದಿಗಂತ್ ತಂಡ ಅವರು ಇವತ್ತಿನ ಮಧ್ಯಾಹ್ನದ ಭೋಜನ ಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ರಾಜೇಶ್ ಬ್ರಹ್ಮ ಅವರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೀನಿ. ಆಮೇಲೆ ಬಹಳ ಆಕ್ಟಿವ್ ಆಗಿರ್ತಕ್ಕಂಥ ಸುಖಸಾಗರ್ ಮಾಲೀಕ್ ಸಂತೋಷ್ ಅವ್ರಿಗೂ ನಮ್ಮೆಲ್ಲರ ಪರವಾಗಿ, ನಿರ್ಮಾಪಕ ಪರವಾಗಿ ನಿಮಗೆ ಧನ್ಯವಾದವನ್ನ ಸಲ್ಲಿಸ್ತಾ ಇದೀವಿ. Thank you very much, thank you, thank you, thank you so much. ನಾಳೆ ಆಮೇಲೆ ಇನ್ನೇನಿಲ್ಲ, ಎಲ್ಲರೂ ಈ ಸ್ಪೋರ್ಟಿವ್ ಆಗಿ ಆಕ್ಟಿವ್ ಮಾಡಿದಿರಾ. ಯಾರ್ಯಾರು ತಂಡಗಳನ್ನ ಆಯ್ಕೆ ಮಾಡ್ಕೊಂಡಿದಾರೋ ಅವರೆಲ್ಲರೂ ಒಟ್ಟಿಗೆ ಇದ್ದು ನಾವು ಒಮ್ಮತವನ್ನ ಈ ಆಟದಲ್ಲಿ ಮೂಲಕ ನಾವು ತೋರಿಸ್ಬೇಕಾಗುತ್ತೆ. ಯಾರ್ಯಾರು ಎಷ್ಟೆಷ್ಟು ಲಕ್ಷಗಳು ಪಾಯಿಂಟ್ಗಳ ಮೂಲಕ ತಗೊಂಡಿದ್ದಾರೆ ಅದನ್ನೆಲ್ಲ ಬೆಲೆ ಕಟ್ಟಕ್ ಹೋಗ್ಬಿಡಿ. ನಾಳೆ ದಿವಸ ಟೀಮು ಮ್ಯಾಚ್ ನಡೆಯುವಾಗ ಅವರವರ ಯೋಗ್ಯತೆ ಗೊತ್ತಾಗುತ್ತೆ, ಯಾರ್ಯಾರು ಹೇಗೆ ಆಡ್ತಾರೆ, ಯಾವ ಟೀಮ್ ಯಾರ ಟೀಮ್ ಮೇಲೆ ಮ್ಯಾಚ್ಗಳು ನಡೀತಾ ಇದೆ ಅನ್ನೋದು. ಬಹಳ ಜಾಲಿಯಾಗೋಣ, ಖುಷಿಯಾಗೋಣ, ಸಂತೋಷವಾಗೋಣ. ನಿರ್ಮಾಪಕ ತಂಡಗಳನ್ನು ಉಳಿಸೋಣ, ನಿರ್ಮಾಪಕರನ್ನು ಉಳಿಸೋಣ. ಇದೇ ತರ ನಿರ್ಮಾಣವನ್ನು ಮಾಡಿ ನಾವು ಥಿಯೇಟರ್ಗಳಲ್ಲಿ ಸಿನಿಮಾವನ್ನು ಗೆಲ್ಲಿಸೋಣ ಅನ್ನೋದೇ ನಮ್ಮ ಧ್ಯೇಯವಾಗಿದೆ. ಒಗ್ಗಟ್ಟಾಗಿ ಸೇರಿ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಖುಷಿ, ಸಂತೋಷ, ನಮಸ್ಕಾರ. ನಮಸ್ಕಾರ. ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you Manju.